ರಕ್ಷಣೆ ಎಂಬುದು ನಿನ್ನ ಬಾಯಿಯಿಂದ, ಹೃದಯದಿಂದ ತೆಗೆದುಹಾಕಬೇಕು. ಕೆಲವರು ತುಂಬಾ ಚತುರರಾಗಿರುತ್ತಾರೆ, ಎಲ್ಲ ರೀತಿಯ ಯುಕ್ತಿಗಳನ್ನು ಪ್ರಯೋಗಿಸುತ್ತಾರೆ. ಇತರರ ಬಗ್ಗೆ ಹೀಗೆ ಹೇಳಿದರೆ ಹೀಗೆ ಆಗುತ್ತದೆ, ಹೀಗೆ ಮಾಡಿದರೆ ಹೀಗೆ ಆಗುತ್ತದೆ ಅಂತ. ಅಂತಿಮವಾಗಿ ಇದು ಬರುತ್ತದೆ. ಈ ಎಲ್ಲ ಯುಕ್ತಿಗಳಲ್ಲಿ ದೇವರು ನಿನ್ನನ್ನು ಹಿಡಿದುಕೊಳ್ಳುತ್ತಾನೆ. ನಿನ್ನ ಕೃತ್ರಿಮತೆಯಲ್ಲಿ ನೀನು ಸಿಕ್ಕಿಬೀಳುತ್ತೀಯ. ಜಾಗ್ರತೆ. ನಿನ್ ಪಾಪವನ್ನು ನಾನೇನ್ ಮಾಡ್ಲಿ, ಅದು ನಿನ್ನನ್ನು ಹಿಡಿದುಕೊಳ್ಳುತ್ತದೆ ಯಾವಾಗಲೂ. ಇಂತಹ ಮೂರ್ಖತನವನ್ನು ಎಂದಿಗೂ ಮಾಡಬೇಡ. ನಿಜವಾಗಿಯೂ ನಡೆಸು. ಹೌದು ಎಂದರೆ ಅದು ಸತ್ಯ. ಸುಳ್ಳಿಲ್ಲದ ಜೀವನ ನಿಜವಾಗಿಯೇ ನಡೆಸಬೇಕು. ಅಂದ್ರೆ ಕೆಲವೊಮ್ಮೆ ಕೆಲವರು ಇತರನ್ನು ಬಳಸಿಕೊಂಡು ಬೀಸಾಡ್ತಾರೆ. ಆ ಅಗತ್ಯಕ್ಕಾಗಿ ಚೆನ್ನಾಗಿ ಮಧುರವಾದ ಮಾತುಗಳನ್ನು ಮಾತನಾಡ್ತಾರೆ. ಅನೇಕರು ಬಹಳ ಸಿಹಿಯಾಗಿ ಮಾತನಾಡ್ತಾರೆ. ಹೃದಯದಲ್ಲಿ ದ್ವೇಷವಿದ್ದರೂ ಹೊರಗೆ ಹೇಗೆ ಮಾತನಾಡ್ತಾರೆ ನೋಡಿ, ತುಂಬಾ ಸಿಹಿಯಾಗಿ ಮಾತನಾಡ್ತಾರೆ. ಹೀಗಿರಬಾರ್ದು. ನೀನು ಧೈರ್ಯವಂತನಾಗಿರಬೇಕು. ಧೈರ್ಯವಂತನು ನೇರವಾಗಿ ಮಾತನಾಡುತ್ತಾನೆ ಎಂದರೆ ಎಲ್ಲರನ್ನೂ ನಿಂದಿಸು ಎಂದು ಅರ್ಥವಲ್ಲ. ನಾನು ಹೇಳುವುದೇನೆಂದರೆ ನಿನ್ನ ಹೃದಯದಲ್ಲಿ ಏನಿದೆಯೋ ಅದನ್ನೇ ಮಾತನಾಡಬೇಕು ಎಂದು ಹೇಳುತ್ತಿದ್ದೇನೆ. ದೇವರ ಸ್ತುತಿ ದೇವರ ಮಕ್ಕಳಿಗೆ ನಿಜವಾಗಿಯೂ ಅನ್ವಯಿಸುತ್ತದೆ. ಈಗ ಒಬ್ಬ ವ್ಯಕ್ತಿಯ ಬಗ್ಗೆ ನಿನಗೆ ಒಳ್ಳೆಯ ಅಭಿಪ್ರಾಯವಿಲ್ಲ, ಅವನು ಕೆಟ್ಟದ್ದನ್ನು ಮಾಡುತ್ತಿದ್ದಾನೆ ಎಂದರೆ ಆ ಕೆಟ್ಟತನವನ್ನು ಎದುರಿಸಿ ಅದನ್ನು ಗಡರಿಸುವಷ್ಟು ಅಧಿಕಾರ ನಿನಗಿರಬೇಕು. ದೇವರ ಸ್ತುತಿ, ಏಕೆಂದರೆ ನಿಜವಾದವನು ಹತ್ತು ಪಟ್ಟಣಗಳಿಗಿಂತ ಬಲವಂತನಾಗಿರುತ್ತಾನೆ ಎಂದು ಹೇಳಲಾಗಿದೆ. ನೀನು ಮಾತನಾಡುವ ನೀತಿ ನಿನಗೆ ಆಧಾರವಾಗುವುದಿಲ್ಲವೇ? ನಿನ್ನ ಭಕ್ತಿ ನಿನಗೆ ಧೈರ್ಯವನ್ನು ಉಂಟು ಮಾಡುವುದಿಲ್ಲವೇ? ಆದುದರಿಂದ ಪ್ರತಿದಿನವೂ ದೇವರು ಮಾತನಾಡುತ್ತಿದ್ದಾನೆ. ಆತ್ಮದಲ್ಲಿ ಯಾವುದೇ ಮುಚ್ಚಳಿಕೆ ಇಲ್ಲದೆ ನಾವಿರಬೇಕು.